ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವರು ಕಚೇರಿಯಿಂದ ಒಂದು ಪತ್ರ ನಮಗೆ ಕೊಡ್ತಾರೆ. ಇಂಜಿನಿಯರ್ ಅವರು ನಮಗೊಂದು ಪತ್ರವನ್ನು ಕೊಡ್ತಾರೆ, ರವಿಯರವರು. ಅದು ಸಾರಾಂಶ ಏನಂದರೆ, ನಮ್ಮ ಬಂಗಾರಪೇಟೆ ಸುತ್ತಮುತ್ತಲ ಬಂಗಾರಪೇಟೆ ಬಾಗೇಪಲ್ಲಿ ರಸ್ತೆ, ಬಂಗಾರಪೇಟೆ ಬುದ್ದಿಕೋಟೆ ರಸ್ತೆ, ಬಂಗಾರಪೇಟೆ ಕಾನಮಾನಹಳ್ಳಿ, ಬಂಗಾರಪೇಟೆ ಹಟ್ಟಿ ರಸ್ತೆ, ಬಂಗಾರಪೇಟೆ ಒಕ್ಲೇರಿ ರಸ್ತೆ, ರಾಜ್ಯ ಹೆದ್ದಾರಿ ನೈಂಟಿ ಫೈವ್, ರಾಜ್ಯ ಹೆದ್ದಾರಿ ninety six, K G F district fund ರಸ್ತೆ, ಕಾಮಸಂದ್ರ ಚೊಪ್ಪನಹಳ್ಳಿ ರಸ್ತೆ, ಎಲ್ಲ ರಸ್ತೆಗಳು ಸುಮಾರು ಹತ್ತು ರಸ್ತೆಗಳಲ್ಲಿ ಓವರ್ ಟನ್ನೇಜ್ ವಾಹನಗಳು, ಟಿಪ್ಪರು, ಲಾರಿ, ಈ ಓವರ್ ಟನ್ನೇಜ್ ವಾಹನಗಳು ಓಡಾಡ್ತಿರ್ತವೆ. ಈ ಓಡಾಡೋದ್ರಿಂದ ಆ ಸಾರ್ವಜನಿಕ ರಸ್ತೆಗಳು ತುಂಬ ಅಂದರೆ ಕೆಟ್ಟೋಗ್ತಾವೆ. ಟನ್ನೇಜ್ ಜಾಸ್ತಿ ಆಗಿರುವಾಗ ಆ ರೋಡ್ ಕೆಪಾಸಿಟಿ ಅಷ್ಟು ತಗೊಂಡೋಗೋ ಕೆಪಾಸಿಟಿ ಇರುವುದಿಲ್ಲ. ಅದಕ್ಕೋಸ್ಕರ ಅತಿ ಬೇಗನೆ ಆ ರೋಡ್ ಹಾಳಾಗಿ ಹೋಗಿ ಗುಣಿಗಳು ಬಿದ್ದು ಸಾರ್ವಜನಿಕರಿಗೆ ಅನನುಕೂಲ ಆಗ್ತಾಯಿದೆ ಅಂತೇಳಿ ಒಂದು ಪತ್ರವನ್ನು ನಮಗೆ ನೀಡ್ತಾರೆ. ಅದರಂತೆ ಮಾನ್ಯ ಎಸ್ ಪಿ ಸಾಹೇಬರು ಕೆ ಜಿ ಎಫ್ರವರು ರವರಿಗೆ ಮತ್ತು ಮಾನ್ಯ D Y S P K G F ರವರಿಗೆ ತಿಳಿಸಿ, ಸರ್ ಈ ಥರ ಇದೆ ಅಂತೇಳಿ, ಈ ಥರ ಕಾನೂನು ಪ್ರಕಾರ ನೀವು ಏನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಅವರು ತಿಳಿಸಿದ ಮೇರೆಗೆ ನಾನು ದಿನಾಂಕ ಹದಿನೇಳು ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕೆಲವೊಂದು ಟಿಪ್ಪರ್ ವಾಹನಗಳನ್ನು ಪರಿಶೀಲಿಸಲಾಗಿ ಅದರಲ್ಲಿ ಓವರ್ ಟನ್ನೇಜು ಕಂಡು ಬಂದಿರುವುದಾಗಿ ನಮಗೆ ತಿಳಿದಿತ್ತು. ಅದರಂತೆ ನಾನು ಟನ್ನೇಜ್ ಓವರ್ ಟನ್ನೇಜನ್ನು ಪರಿಶೀಲನೆ ಮಾಡಲಿಕ್ಕೆ ಪರಿಶೀಲನೆ ಮಾಡಲಿಕ್ಕೆ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಗೆ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮನವಿಯನ್ನು ನೀಡಿರ್ತೀನಿ. ಅದರಂತೆ ಆರ್ ಟಿ ಒ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಬಂದು ಸ್ಥಳ ಪರಿಶೀ ಅಲ್ಲಿ ವಾಹನಗಳನ್ನು ಪರಿಶೀಲಿಸಿ ಓವರ್ಲೋಡು ಕಂಡು ಬಂದಿರೋದ್ರಿಂದ ಇದು ತಪ್ಪು ಅಂತೇಳಿ ಖಂಡಿಸಿ ಅದಕ್ಕೆ ದಂಡವನ್ನು ವಿಧಿಸಿರ್ತಾರೆ. ಆ ದಂಡವನ್ನು ಅವರು ಪಾವತಿಸಿ ವಾಹನಗಳನ್ನು ವಾಹನಗಳನ್ನು ಬಿಡುಗಡೆ ಮಾಡಿಕೊಳ್ಬೇಕಾಗಿರ್ತದೆ. ಅದರಲ್ಲಿ ನಮಗೆ ಸುಮಾರು ಒಂದು ಐದು ಟಿಪ್ಪರ್ಗಳು, ಒಂದು ಲಾರಿ ಆ, ಈ ಕೇಸಿನಲ್ಲಿ ಜಪ್ತು ಮಾಡಿರ್ತೀವಿ. ಜಪ್ತು ಮಾಡಿ ಮ್, ನಿಯಮಾನುಸಾರ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿರ್ತೀವಿ. ಮನವಿ ಅಂತ ಅವರು ಈ ದಿನ ಬಂದು ಪರಿಶೀಲಿಸಿ ಕ್ರಮ ಕೈಗೊಂಡಿರ್ತಾರೆ. ಆ, ಮುಂದಿನ ದಿನಗಳಲ್ಲಿ ಕೂಡ ಸಹ ನಮ್ಮ ಬಂಗಾರಪೇಟೆ ಕ್ಷೇತ್ರದ ಒಳಗಡೆ ಆ, ಸರ್ಕಾರದ ಆದೇಶದಂತೆ ಏನು ಓವರ್ ಟನ್ನೇಜ್ ಮಾಡಬಾರ್ದು ಅಂತ ಆ, ವಾಹನ ಮತ್ತು ಲಾರಿ ಮಾಲೀಕರಿಗೆ ಒಂದು ಅರಿವು ಕಾರ್ಯಕ್ರಮ ಕೂಡ ಮೂಡಿಸಿದ್ದೀವಿ. ಇನ್ನು ಮುಂದೆ ಕೂಡ ಅವ್ರಿಗೆ ಅರಿವು ಕಾರ್ಯಕ್ರಮ ಮೂಡಿಸಿ ಓವರ್ ಟನ್ನೇಜ್ ಆಗದಂತೆ, ರೋಡ್ಗಳು ಹಾಳು ಮಾಡದಂತೆ, ಸ್ಪೀಡನ್ನು ಸಹ ಇತಿಮಿತಿಯಾಗಿ ಓಡಿಸ್ಬೇಕಂತೆ ತಿಳುವಳಿಕೆ ಕಾರ್ಯಕ್ರಮ ಒಂದು ನಾಲ್ಕೈದು ಸಲ ಮಾಡಿದ್ವಿ. ಇನ್ನು ಮುಂದೆ ಕೂಡ ಮಾಡ್ತೀವಿ ಅಂತೇಳಿ ಆ, ನಮ್ಮ ಎಲ್ಲ ಆ, ವಾಹನ ಮಾಲೀಕರು, ಕ್ರಷರ್ ಮಾಲೀಕರಿಗೂ ತಿಳುವಳಿಕೆ ಪತ್ರಗಳು ನೀಡಿರ್ತೀವಿ. ಇನ್ನು ಮುಂದೆ ಕೂಡ ನೀಡ್ತೀವಿ. ಇದರಿಂದ ಸಾರ್ವಜನಿಕರಿಗೆ ಮ್, ಓಡಾಡಲಿಕ್ಕೆ ಸುಗಮ ಸಂಚಾರಕ್ಕೆ ಒಳ್ಳೆಯದಾಗುತ್ತೆ ಅಂತೇಳಿ ನಾವು ಈ ಕ್ರಮವನ್ನು ಕೈಗೊಂಡಿರ್ತೀವಿ. ಇದಕ್ಕೆ ಎಲ್ಲ ಆ, ಸರ್ಕಾರದ ಆದೇಶದ ಪ್ರಕಾರ, ಎಸ್ ಪಿ ಸರ್ ಆದೇಶ ಪ್ರಕಾರ ನಾವು ಕ್ರಮವನ್ನು ಕೈಗೊಂಡಿರ್ತೀವಿ. ಅದು ಬಿಟ್ಟು ಆ, ಈ ಥರ ಮಾಲೀಕರಿಗೆ ತಿಳುವಳಿಕೆ ಹೇಳೋದ್ರಲ್ಲಿ ತಾವು ಸಹ ಸ್ವಲ್ಪ ಕೈ ಜೋಡಿಸಿ ಅವರಿಗೆ ಸ್ವಲ್ಪ ತಿಳುವಳಿಕೆ ಹೇಳಬೇಕಂತೇಳಿ ಮನವಿ ಮಾಡಿದ್ವಿ. ಟೇಕಲ್ಲು ವಿಶ್ವನಾಥ್ ಒಂದು ಎರಡು ವಾಹನಗಳು, ಬಂಗಾರಪೇಟೆ ರಾಮಚಂದ್ರದ ಒಂದು ವೆಹಿಕಲ್ಲು, ನಂತರ ಪೆಟ್ರೋಲ್ ರಂಗಪ್ಪ ಅವರು ಅವ್ರದ್ದೊಂದು ವೆಹಿಕಲ್ಲು, ಇನ್ನು ಹೊಸಕೋಟೆಯವರು ಯಾರು ಹಸನ್ ಅಂತಾರೆ ಅವ್ರದ್ದೊಂದು ವೆಹಿಕಲ್ಲು, ಮತ್ತು ಮಾವಳ್ಳಿ ಕಡೆ ಒಂದು ಲಾರಿ, ಅವ್ರು ಯಾರು ಮೋಹನ್ ಅಂತ ಅವ್ರಿಗೂ ಕೂಡ ನಾವು ಪರಿಶೀಲಿಸಿರ್ತೀವಿ. ಆ ಕಾನೂನು ಪ್ರಕಾರ ಕೈ ಕ್ರಮ ಕೈಗೊಂಡಿರ್ತೀವಿ. ಈಗ ಟಿಪ್ಪರ್ಗಳು, ಲಾರಿಗಳು ಈ ರೋಡಲ್ಲಿ ಜಾಸ್ತಿ ಬರ್ತಿರ್ತವೆ. ಪ್ರತಿಯೊಬ್ಬರಿಗೂ ಪರಿಶೀಲಿಸಿ, ಆ, ದಾಖಲಾತಿಗಳನ್ನು ಪರಿಶೀಲಿಸಿ ತಮಗೆ ಎಲ್ಲ ವಿಷಯಗಳು ತಿಳಿಸ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ S S News ಕನ್ನಡ.